ಮೊಬೈಲ್ ಪ್ರಾಬ್ಲಮ್ ಆಗಿಬಿಟ್ಟಿತ್ತು, ಅದಕ್ಕೋಸ್ಕರ ಬ್ಲಾಗ್ ಮಾಡ ಅಬ್ಸರ್ವ್ ಮಾಡಿ ಮಾಡಿದ್ದೀನಿ. ಬಟ್ ಇವಾಗ ಎಲ್ಲ ಬ್ಲ್ಯಾಕ್ ಆಗಿಬಿಟ್ಟಿತ್ತು, ಅದಿಷ್ಟು ಕಂಪ್ಲೀಟಾಗಿ ತೊಳ್ಕೊಂಡೆ. ಸೊ ಇಲ್ಲಿ ಬರೇ ಸದ್ ಹಾಲಾಗೆ ಮಾಡೀನಿ. Hi friends, welcome back to my new vlog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನಿವಾಗ ಸಾಯಂಕಾಲದಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆ ಬ್ಲಾಗ್ ಮಾಡಲಿಲ್ಲ, ಸ್ವಲ್ಪ ಮೊಬೈಲ್ ಪ್ರಾಬ್ಲಮ್ ಆಗಿಬಿಟ್ಟಿತ್ತು, ಅದಕ್ಕೋಸ್ಕರ ಬ್ಲಾಗ್ ಮಾಡೋಕ್ಕಾಗಲಿಲ್ಲ. ಸೊ ಇವಾಗ ಟೈಮ್ ಎಷ್ಟು ಅಂದರೆ 6 o'clock ಆಗ್ತಾಯಿದೆ. ಸೊ 6 o'clockಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಹಾಗೆ ಇದುವರೆಗೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನ್ನ ಪ್ರತಿಯೊಂದು ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಓಕೆ, ಸೊ ಇವತ್ತು ನಾನು ಇಯರಿಂಗ್ಸ್ ಹಾಕ್ಕೊಂಡಿಲ್ಲ, because ಅದು ಎಲ್ಲಿ ಬಿತ್ತೋ ಗೊತ್ತಿಲ್ಲ. ಬಟ್ ಮಲ್ಕೊಂಡಾಗ ಎಲ್ಲಿ ಬಿತ್ತೋ ಏನೋ ಗೊತ್ತಿಲ್ಲ. ಸೊ ಹಾಗಾಗಿ ಹುಡ್ಕ್ಯಾಡ್ದೆ ಮುಟ್ಟ ನಾನು, ಆದರೂ ಕೂಡ ಸಿಗಲೇ ಇಲ್ಲ, ಎಲ್ಲೋಯ್ತೋ ಏನೋ. ಸೊ ಹಾಗಾಗಿ ಮತ್ತೊಂದು ಹಾಕೋಬೇಕು ಅಂತ ಅಂದ್ಕೊಂಡೆ. ಬಟ್ ಅವಾಗವಾಗ ಈ ಥರ ಫ್ರೀ ಬಿಡಬೇಕು, ಯಾವಾಗಲೂ ಕಂಟಿನ್ಯೂಸ್ ಆಗಿ ಹಾಕ್ಕೊಳ್ತಾ ಇದ್ದರೆ ಇಲ್ಲೆಲ್ಲ ರ್ಯಾಷಸ್ ಬರುತ್ತೆ, ಆಮೇಲೆ ಬ್ಲ್ಯಾಕ್ ಆಗುತ್ತೆ, ಇನ್ನೂ ಒಂದಂತಂದರೆ ಚಿಕ್ಕ ಚಿಕ್ಕ ಪಿಂಪಲ್ಸ್ ಆಗುತ್ತೆ. ಸೊ ಅದಕ್ಕೋಸ್ಕರ ಅವಾಗವಾಗ ಒಂದೊಂದು ಸಾರಿ ಈ ಥರ ಇಯರಿಂಗ್ಸ್ ಹಾಕ್ಕೊಳ್ದೇ ಫ್ರೀಯಾಗಿ ಮನೆಯಲ್ಲಿ ಇರಬೇಕಾದ್ರೆ ಫ್ರೀ ಆಗಿರಬೇಕು. ಏನೂ ಅಷ್ಟೊಂದು ಟಾರ್ಚರ್ ಆಗುವಂಥದ್ದು ವೇರ್ ಮಾಡಿಕೊಂಡು ಮನೆಯಲ್ಲಿ ಕೆಲಸ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಹಾಕ್ಕೊಂಡ್ರೆ ಒಂದು ಸಿಂಪಲ್ ಆಗಿರುವಂಥದ್ದು, ಡಾಟ್ ಇರುವಂಥದ್ದು ಇಯರಿಂಗ್ಸ್ ಹಾಕೋಬೇಕು, ಇಲ್ಲದೆ ಹೋದರೆ ಅದೂ ಇಲ್ಲ. ಸೊ ಹಾಗಾಗಿ ಸಿಂಪಲ್ ಅಂದರೆ ಮನೆಯಲ್ಲಿ ಡೈಲಿ ಹೇಗಿರ್ತೀನೋ ಸೊ ಹಾಗೆ ಇವತ್ತು ಏನು ಇದ್ದೀನಿ ಅಷ್ಟೇ, ಏನೂ ಚೇಂಜಸ್ ಆಗಿಲ್ಲ. ಸೊ ಗಾಯ್ಸ್, ಈಗ ಹೋಗಿ ನಾನು ದೇವ್ರ ದೀಪ ಹಚ್ಚಬೇಕು. ಆಮೇಲೆ ಹಾಗೆ ಇವತ್ತು ನೈಟಿಂದ ಏನೆಲ್ಲ ರೊಟೀನ್ ಇರುತ್ತೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಓಕೆ, ಬನ್ನಿ. ಇವತ್ತು ಬೆಳಿಗ್ಗೆ ಅಷ್ಟಕ್ಕೆ ಏನು ಮಾಡಿದ್ದೆ ಅಂತಂದರೆ ಅವಲಕ್ಕಿ ಮಾಡಿದ್ದೆ. ಸೊ ಯಜಮಾನರು ತಿಂದು ಒಂದು ಫಂಕ್ಷನ್ ಇದೆ ಅಂತೇಳಿ ಹೋದರು. ಆಮೇಲೆ ಈಗ ಮಧ್ಯಾಹ್ನಕ್ಕೆ ಬಂದುಬಿಟ್ಟು ನಾನು ಮುದ್ದೆ ಮಾಡಿದ್ದೆ. ಇಷ್ಟು ಫಸ್ಟ್ ಕ್ಲಾಸ್ ಆಗಿತ್ತು ಮುದ್ದೆ, ಬಟ್ ರೇರ್ ನನಗೆ. ಸೊ ಯಾವಾಗಲೂ ಮುದ್ದೆ ಮಾಡುವಾಗ ಮುದ್ದೆ ಏನು ಹಿಟ್ಟು ಕಲಿಸ್ತೀವಲ್ಲ ಅದು ತುಂಬ ಹಾರ್ಡ್ ಬರೋದು. ಆಮೇಲೆ ಚೆನ್ನಾಗಿ ಒಂದೊಂದು ಸಾರಿ ಚೆನ್ನಾಗಿ ಆಗ್ತಿತ್ತು, ಒಂದೊಂದು ಸಾರಿ ಚೆನ್ನಾಗಿ ಆಗ್ತಾ ಇರಲಿಲ್ಲ. ಹಾಗಾಗಿ ಇವತ್ತು ಯಾವ ಮೆಥಡ್ನಲ್ಲಿ ನಾವು ಮುದ್ದೆ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಅನ್ನೋದನ್ನು ಕಂಪ್ಲೀಟಾಗಿ ಟೈಮ್ ತಗೊಂಡು ಆಮೇಲೆ ಅಬ್ಸರ್ವ್ ಮಾಡಿ ಮಾಡಿದ್ದೀನಿ. ಬಟ್ ಇವತ್ತು ಪರ್ಫೆಕ್ಟಾಗಿ ಒಂದು ಮುದ್ದೆ ಹೇಗೆ ಬರಬೇಕು ಆ ಥರ ಬಂತು, ಅಷ್ಟು ಸಖತ್ತಾಗಿ ಬಂತು. ಬ್ರೌನ್ ಕಲರ್ನಲ್ಲಿ, ಆಮೇಲೆ ಫುಲ್ ಜಿಗಿ ಜಿಗಿ ಆಗಿರಬೇಕು, ಆ ಥರ ಬಂದರೆ ಅದು ಕಂಪ್ಲೀಟ್ ಮುದ್ದೆ ಅಂತ ಅರ್ಥ. ಸೊ ಹಾಗಾಗಿ ಇವತ್ತು ಮಧ್ಯಾಹ್ನಕ್ಕೆ ಮುದ್ದೆ ಊಟ ಆಯಿತು ಸಖತ್ತಾಗಿ. ಹಾಗಾಗಿ ಅವಾಗ ಮಧ್ಯಾಹ್ನ ಊಟ ಮಾಡಿರೋರು ಇನ್ನೂ ನೈಟು ಅಷ್ಟೇ ಇದೆ, ಅದು ಕರ್ಗೇ ಇಲ್ಲ. ಸೊ ನೈಟು ಏನಾದರೂ ಮಾಡ್ಕೋಬೇಕು. ಸೊ ಅಪ್ಪು ಅಮ್ಮಗೆ ಕೇಳ್ತೀನಿ ಏನು ಬೇಕು ಅದನ್ನು ಕೇಳಿಬಿಟ್ಟು ಅವ್ರು ಏನು ಹೇಳ್ತಾರೋ ಮಾಡು ಅಂತ ಹೇಳ್ಬಿಟ್ಟು ಅದನ್ನು ಮಾಡ್ತೀನಿ. ಓಕೆ, ಸೊ ಬನ್ನಿ, ಇವತ್ತು ನೈಟ್ ಏನೆಲ್ಲ ರೊಟೀನ್ ಇರುತ್ತೆ, ಆಮೇಲೆ ಸೊ ಕಂಪ್ಲೀಟಾಗಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಒಂದೊಂದು ಸಾರಿ ಏನಾಗುತ್ತೆ ಅಂದರೆ ಚೆನ್ನಾಗಿ ಕೆಲಸ ಮಾಡಬೇಕು, ಆಮೇಲೆ ಒಂದೊಂದು ಸಾರಿ ತುಂಬ ಬೇಜಾರಾಗ್ಬಿಡುತ್ತೆ, ಹೇಳೋಕ್ಕಾಗಲ್ಲ. ಒಂದೊಂದು ಸಾರಿ ಎಷ್ಟು ಬೇಜಾರಾಗುತ್ತೆ ಅಂದರೆ, ಸೊ ಇವತ್ತೇನು ಕೆಲಸನೇ ಬೇಡ, ಆರಾಮ್ಸೆಯಾಗಿ ರೆಸ್ಟ್ ಮಾಡ್ಕೊಂಡು ಇರೋಣ, ಯಾವುದೂ ಕೆಲಸ ಮಾಡೋದೇ ಬೇಡ ಅಂತೇಳಿ ಅನ್ನಿಸ್ಬಿಡುತ್ತೆ. ಅದು ಒನ್ ಟೈಮ್ ಆ ಥರ ಅನಿಸಿದ್ರೆ ಮತ್ತೆ ಡೈಲಿ ಅದೇ ಥರ ಅನಿಸುತ್ತೆ ಅಂತ ಹೇಳಿಬಿಟ್ಟು ನಾನೇನು ಮಾಡ್ತೀನಿ, ಆ ಥರ ಇರೋದೇ ಇಲ್ಲ. ಬಟ್ ಯಾವುದಾದ್ರೂ ಒಂದು ಕ್ಲೀನಿಂಗ್ ಮಾಡ್ಕೊಳ್ತೀನಿ, ಇಲ್ಲದೆ ಹೋದರೆ ಕಬೋರ್ಡ್ಗಳು ಕ್ಲೀನ್ ಮಾಡ್ತೀನಿ, ಆಮೇಲೆ ಬಟ್ಟೆ, ಆಮೇಲೆ ಬುಕ್ಸು ಇದನ್ನೆಲ್ಲ ನೀಟಾಗಿ ಮಡ್ಚಿಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಇವತ್ತು ನನಗೆ ತುಂಬ ಬೇಜಾರಾಗ್ತಾಯಿತ್ತು ಅಂತ ಹೇಳಿಬಿಟ್ಟು ಸೊ ಇವತ್ತು ನಾನು ಸ್ವಲ್ಪ ಟೈಮ್ ತೊಗೊಂಡು ಏನು ಕಂಪ್ಲೀಟಾಗಿ ಏನು ಜಗಲಿ ನೀಟಾಗಿ ಒರೆಸ್ಕೊಂಡಿದ್ದೀನಿ. ಇಷ್ಟು ಒಳಗಡೆ ಬ್ಲ್ಯಾಕ್ ಆಗಿಬಿಟ್ಟಿತ್ತು ಅಂದರೆ ಏನು ದೀಪ ಹಚ್ತೀವಲ್ಲ ಅದ್ರದ್ದು ಊದಿಂದು ಫುಲ್ ಟೈಲ್ಸ್ ಎಲ್ಲ ಬ್ಲ್ಯಾಕ್ ಆಗಿಬಿಟ್ಟಿತ್ತು. ಅದಿಷ್ಟು ಕಂಪ್ಲೀಟಾಗಿ ತೊಳ್ಕೊಂಡೆ. ಸೊ ಹಾಗಾಗಿ ಇವತ್ತು ಸ್ವಲ್ಪ ಫ್ರೆಶ್ ಆಗಿ ಅನ್ನಿಸ್ತಾ ಇದೆ. ಒಂದು ಸಾರಿ ವೀಕ್ಲಿ ಒಂದು ಸಾರಿ ಮಾಡ್ಕೊಂಡ್ಬಿಡ್ತೀನಿ ಇಷ್ಟು. ಆಮೇಲೆ ಟೈಮ್ ಸಿಕ್ತು ಅಂದರೆ ನಾನು ಡೈಲಿನೂ ಮಾಡ್ತೀನಿ, ಬಟ್ ಟೈಮ್ ಸಿಗೋದಿಲ್ಲ. ಅದಕ್ಕೋಸ್ಕರ ವೀಕ್ಲಿ ಒನ್ ಟೈಮ್ನಾದರೂ ನಾನು ನೀಟಾಗಿ ಪಳಪಳ ಅಂತೇಳಿ ಇರಬೇಕು ಜಗಲಿ, ಹಾಗಾಗಿ ಆ ಥರ ಮಾಡ್ಕೊಂಡ್ಬಿಡ್ತೀನಿ. ಸೊ ಹಾಗಾಗಿ ಮಾಡಿಕೊಂಡೆ. ಆಮೇಲೆ ಇವತ್ತು ತಲೆ ಸ್ನಾನ ಕೂಡ ಮಾಡಿದೆ. ಸೊ ಹೇಗೆ ಕಾಣಿಸ್ತಾ ಇದೆ ಹೇರ್ಸ್, ತಲೆ ಸ್ನಾನ ಮಾಡಿದೆ. ಸೊ ಅಪ್ಪು ಅಮ್ಮಂದು ಇವತ್ತು ಸ್ಯಾಟರ್ಡೆ ಎಲ್ಲ ಸೂಟಿ ಇತ್ತು. ಬೆಳಗ್ಗೆಯಿಂದ ನನಗೆ ಅವ್ರನ್ನ ಹಿಡಿದು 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 ಎಷ್ಟು ಸುಸ್ತಾಯಿತು. ಈ ಸೂಟಿ ಎಲ್ಲ ಯಾಕೆ ಬರುತ್ತೋ ಅಂತ ಹೇಳ್ಬಿಟ್ಟು ಅನ್ನಿಸ್ಬಿಡುತ್ತೆ ಒಂದೊಂದು ಸಾರಿ. ಯಾಕಂದರೆ ಬೆಳಗ್ಗೆಯಿಂದ ತುಂಬಾ ಇರಿಟೇಟೆಡ್, ಅವ್ರನ್ನ ನೋಡ್ಕೊಳ್ಳೋದ್ರಾಗೆ ನನಗೆ ಟೈಮ್ ಹೋಗಿಬಿಡುತ್ತೆ. ಸೊ ಇಷ್ಟೊತ್ತನ ಮನೆಯಲ್ಲೇ ಇದ್ದರು. ಆಮೇಲೆ ಈಗ ಜಸ್ಟ್ ಹೊರಗಡೆ ಹೋಗಿದ್ದಾರೆ. ಆದರೂ ಹೊರಗಡೆ ಹೋಗಿ ಆಟ ಆಡ್ಕೊಂಬಾ ಅಂತ ಹೇಳಿರ್ತೀನಿ, ಇಲ್ಲೇ ಆಟ ಆಡ್ತಾರೆ ಅವರು. ಎಷ್ಟು ಹೇಳಿದ್ರು ಕೂಡ ಕೇಳೋದೇ ಇಲ್ಲ. ಇವಾಗ ನಾನು ಬ್ಲ್ಯಾಕ್ ಟೀ ಮಾಡ್ಕೋತಾ ಇದ್ದೀನಿ. ಸೊ ಬ್ಲ್ಯಾಕ್ ಟೀ ನನಗೆ ತುಂಬಾ ಇಷ್ಟ. ಹಾಲಿನ ಟೀಗಿಂತಲೂ ಬ್ಲ್ಯಾಕ್ ಟೀ ನನಗೆ ತುಂಬಾ ಇಷ್ಟ. ಯಾಕಂದರೆ ಸೊ ಇದರಿಂದ ನನಗೆ ಡೈಜೆಷನ್ ಪವರ್ ಜಾಸ್ತಿ ಆಗುತ್ತೆ. ಏನಾದರೂ ತಿನ್ನಿ ಅಂತಂದರೆ ಸಡನ್ನಾಗಿ ಚೆನ್ನಾಗಿ ಕರಗುತ್ತೆ. ಆಮೇಲೆ ನಿದ್ದೆ ಚೆನ್ನಾಗಿ ಬರುತ್ತೆ ಬ್ಲ್ಯಾಕ್ ಟೀದಿಂದ. ಸೊ ಕೆಲವೊಬ್ಬರಿಗೆ ಒಂದೊಂದು ಥರ ಅನಿಸುತ್ತೆ, ಇಂಥವ್ರಿಗೆ ಹೀಗೆ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಬಟ್ ನನ್ನ ಅನುಭವದ ಪ್ರಕಾರ ಮಾತ್ರ ನಾನು ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ. ಇದರಿಂದ ಥ್ರೋಟ್ ಏನಾದರೂ ಒಂಥರ ಗಿಜಿಗಿಜಿ ಅನ್ನಿಸ್ತಾ ಇತ್ತು ಅಂದರೆ ಅದನ್ನು ಕೂಡ ಕಂಪ್ಲೀಟ್ ಆಗುತ್ತೆ. ಇನ್ನೊಂದು ಪಿಂಪಲ್ಸ್ ಕಡಿಮೆ ಆಗುತ್ತೆ. ಸೊ ಇದು ನನ್ನ ಅನುಭವದ ಪ್ರಕಾರ. ಕೆಲವೊಬ್ಬರಿಗೆ ಇದರಿಂದ ಕಮ್ಮಿ ಆಗುತ್ತಾ, ನೀವು ಸುಳ್ಳು ಹೇಳ್ತಾ ಇದ್ದೀರಿ ಅಂತ ಅನ್ಕೋಬೋದು, ಬಟ್ ಆ ಥರ ಅಲ್ಲ. ನನಗೆ ಇದು ಬ್ಲ್ಯಾಕ್ ಟೀದಿಂದ ಇಷ್ಟೆಲ್ಲ ಬೆನಿಫಿಟ್ಸ್ ಇದೆ. ಇನ್ನು ಡೈರಿನ ಹಾಲು ಕುಡಿತಾ ಇದ್ದೆ ಅಂತಂದರೆ ಪಿಂಪಲ್ಸ್ ಆಗುತ್ತೆ, ಬಾಯಿ ಹತ್ರ ಎಲ್ಲ ಗುಳ್ಳೆ ಬರುತ್ತೆ. ಆಮೇಲೆ ಸೊ ಇಲ್ಲೆಲ್ಲ ಪಿಂಪಲ್ಸ್ ಆಗ್ತಾ ಇರುತ್ತೆ, ಅದು ಕೆಲವೊಬ್ಬರಿಗೆ ಆಗಿ ಬರೋದಿಲ್ಲ. ಇನ್ನು ಮನೆಯಲ್ಲಿರುವಂಥ ಹಾಲುಗಳಿತ್ತು ಅಂದರೆ ಓಕೆ, ಬೆಟರ್, ಅದರಿಂದ ಏನೂ ಪ್ರಾಬ್ಲಮ್ ಆಗಲ್ಲ. ಬಟ್ ಹೊರಗಡೆ ಎಲ್ಲಾದರೂ ಕುಡಿತಾ ಇದ್ದಂದರೆ ಬ್ಲ್ಯಾಕ್ ಟೀನೇ ನಾನು ಜಾಸ್ತಿ ಆರ್ಡರ್ ಮಾಡೋದು. ಇಲ್ಲೇ ಹೋದರೆ ಬೆಲ್ಲದ ಚಾ ಗೊತ್ತಿದೆಯಲ್ಲ, ಬೆಲ್ಲದ ಚಾ ಅಷ್ಟು ಸ್ವೀಟಾಗಿರುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಕುಡಿತೀನಿ. ಸೊ ಇವಾಗ ನಾನು ಸ್ವಲ್ಪ ಶುಗರ್ ಹಾಕ್ಕೊಂಡಿದ್ದೀನಿ, ಬೆಲ್ಲ ಹಾಕಿಲ್ಲ, ಬಟ್ ಶುಗರ್ ಹಾಕಿದ್ದೀನಿ.
ಸೊ ಇದಿಟ್ಟು ಬ್ಲ್ಯಾಕ್ ಟೀ ಕೊಡೋದು, ಅದಾದಮೇಲೆ ಮತ್ತೆ ಸಿಗ್ತೀನಿ.
ಇದು ನನ್ನ ಫಸ್ಟ್ ಪ್ರಮೋಷನ್ ವಿಡಿಯೋ. ಹಾಗಾಗಿ ಒಂದು ಕ್ರೀಮ್ ಬಗ್ಗೆ ನಾನು ಎಕ್ಸ್ಪ್ಲೇನ್ ಮಾಡಬೇಕಾಗಿತ್ತು. ಹಾಗಾಗಿ ಅದರ ಬಗ್ಗೆ ಕಂಪ್ಲೀಟಾಗಿ ವಿಡಿಯೋನ ಮಾಡಿದ್ದೀನಿ ಬೆಳಗ್ಗೆಯಿಂದ. ಬಟ್ ಈ ವಿಡಿಯೋಕ್ಕೆ ನಾನು ಆ್ಯಡ್ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೆ. ಬಟ್ ಆದರೆ ಕೆಲವೊಂದು ಇನ್ಫಾರ್ಮೇಷನ್ ಎಲ್ರಿಗೂ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು ಆ್ಯಡ್ ಮಾಡ್ತಾಯಿದ್ದೀನಿ.
ಸೊ ಫ್ರೆಂಡ್ಸ್, ಇಷ್ಟೊತ್ತನ ಒಂದು ಪ್ರಾಡಕ್ಟ್ದು ಶೂಟ್ ಇತ್ತು, ಹಾಗಾಗಿ ಶೂಟ್ ಮುಗಿಸ್ಕೊಂಡೆ. ಸೊ ಹಾಗಾಗಿ ಮಧ್ಯಾಹ್ನಕ್ಕೆ ಅಂತ ಹೇಳ್ಬಿಟ್ಟು ಅಂದರೆ ಸ್ನ್ಯಾಕ್ಸಿಗೆ ನಾನು ಪಾಸ್ತಾ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಆಲ್ರೆಡಿ ಪಾಸ್ತಾ ಎಲ್ಲ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಇಲ್ಲಿದೆ, ಇದನ್ನು ಜಸ್ಟ್ ನಾನು ಒಗ್ಗರಣೆ ಹಾಕ್ತಾ ಇದ್ದೀನಿ. ಸೊ ಅದರ ಜೊತೆ ಕಾಂಬಿನೇಷನ್ ಆಗಿ ಪಾಪ್ಕಾರ್ನ್ ಮಾಡ್ಕೋತಾ ಇದ್ದೀನಿ. ಸೊ ನನಗೆ ಪಾಪ್ಕಾರ್ನ್ ಅಂದರೆ ತುಂಬ ಇಷ್ಟ, ಹಾಗಾಗಿ ನಾನು ಪಾಪ್ಕಾರ್ನ್ ಮಾಡ್ಕೋತಾ ಇದ್ದೀನಿ. ಸೊ ಅಪ್ಪು ಅಮ್ಮಗೆ ನಮ್ಮ ತಂಗಿಗೆ ಪಾಸ್ತಾ ಮಾಡ್ಕೊಡ್ತಾ ಇದ್ದೀನಿ. ಸೊ ಬೆಳಗ್ಗೆಯಿಂದ ವಿಡಿಯೋ ಶೂಟ್ ಮಾಡಿ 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 ತುಂಬಾ ಸುಸ್ತಾಗ್ಬಿಟ್ಟಿತ್ತು. ಹಾಗಾಗಿ ಮತ್ತೆ ಟೇಕಪ್ ತೊಗೊಳ್ಳೋದು ಮಾಡೋದು, ಟೇಕಪ್ ತೊಗೊಳ್ಳೋದು ಮಾಡೋದು. ಸೊ ಹಾಗಾಗಿ ಸ್ವಲ್ಪ ಹೊತ್ತು ಊಟ ಮುಗಿಸ್ಕೊಂಡು ರೆಸ್ಟ್ ಮಾಡಿದ್ವಿ. ಇನ್ನು ಅದಾದಮೇಲೆ ಅಮ್ಮು ಕೂಡ ಬಂದಲ್ವ, ಹಾಗಾಗಿ ಸ್ನ್ಯಾಕ್ಸ್ ಬೇರ್ತಾ ಇದ್ದಾಳೆ. ಸೊ ಅವಳಿಗೆ ಸ್ನ್ಯಾಕ್ಸ್ ಮಾಡಿಕೊಟ್ಟು ಮತ್ತೆ ಈ ಬ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಹೇಳವ್ವ, ಈ ಕಡೆ ನೋಡಿ ಹೇಳಮ್ಮ.
ಒಂದೊಂದು ತಿನ್ನಕ್ ಕೊಡವ.
ಇಲ್ಲ, ನಾ ಕೈ ಏನು ಹಿಡ್ದಿಲ್ಲಲ್ಲ. ಹ್ಞೂ, ಹೇಳೀಗ.
ಇದು ಚಲೋ ಆಗ್ಯದ.
ಹಾಂ, ಮಸ್ತಾಗ್ಯದ, ಮಸ್ತಾಗ್ಯದ, ಸೂಪರ್ ಆಗ್ಯದ, ಎಕ್ಸ್ಟ್ರಾಡಿನರಿ ಆಗ್ಯದ, ವಂಡರ್ಫುಲ್ ಆಗ್ಯದ.
ನಮಸ್ಕಾರ ಬೆಂಗಳೂರು.
ಹಾಂ ಸರಿ.
ಈಗ ಎಲ್ಲ ಲೇಸ್ ಪ್ಯಾಕ್ಗಳಲ್ಲಿ ಹೆಚ್ಚು ಚಿಪ್ಸ್ಗಳಿವೆ. ಹಾಗಾಗಿ ಹೋಗಿ ಇಂದೇ ನಿಮ್ಮ ಪ್ಯಾಕ್ ಖರೀದಿಸಿ.
ಸೊ ಫ್ರೆಂಡ್ಸ್, ನಾನು ಮಾಡಿಕೊಟ್ಟಿದ್ದೀನಿ ಅಷ್ಟೇ, ನಾನೇನು ತಿಂತಾ ಇಲ್ಲ. ಸೊ ಈಗ ನಾನು ಒಂದು ಸ್ವಲ್ಪ ಟೀ ಮಾಡ್ತೇನೆ. ಸೊ ಬೆಳಗ್ಗೆಯಿಂದ
ಮಮ್ಮಿ, ನಾ ಕೈಲ ತಿನ್ಲಿ.
ಕೈಲೇ, ಹಾಂ ಕೈಲೇ ತಿನ್ನು. ಸೊ ಸ್ವಲ್ಪ ಟೀ ಮಾಡ್ಕೋತೀವಿ. ಸೊ ತಲೆ ತುಂಬ ನೋಸ್ಲತ್ತದ. ಸೊ ಹಾಗಾಗಿ ಸ್ವಲ್ಪ ನನಗೆ ನಮ್ಮ ತಂಗಿಗೆ ಟೀ ಮಾಡ್ಕೋತೀನಿ. ನಮ್ಮ ಅಮ್ಮ ಸಖತ್ತಾಗಿ ಹೊಡಿತಾ ಇದ್ದಾಳೆ, ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಬಾರಿಸ್ತಾ ಇದ್ದಾಳೆ ಸಖತ್ತಾಗಿ.
ಅಮ್ಮು, ಊಟ ಆದ್ಮೇಲೆ ನೆಕ್ಸ್ಟ್ ಪ್ರೋಗ್ರಾಮ್ ಪ್ಲೇಯಿಂಗಾ? ಪ್ಲೇಯಿಂಗ್ ಬೇಡ, ರೀಡಿಂಗ್ ರೈಟಿಂಗ್, ರೀಡಿಂಗ್ ರೈಟಿಂಗ್. ಒಂದು ನಿಮಿಷನೂ ಕೊಡಲ್ಲ ಅಂತೂ. ಅದಕ್ಕಾಗಿ ನೋ.
ಇಲ್ರಿ ಇಲ್ರಿ, ಅರ್ಧ ಬಂದಿಲ್ರಿ.
ಏ ಕತ್ತೆ ಐದು. ಹಾಗಾಗಿ ಸ್ವಲ್ಪ ಅವಳಿಗೆ ಇನ್ನು ಮುಂದೆ ಏನು ಆಟಕ್ಕೇನು ಬಿಡೋದಿಲ್ಲ, ಓದ್ಸೋದು ಬರ್ಸೋದು. ಆಮೇಲೆ ಅದಾದ್ಮೇಲೆ ಇದ್ದೇ ಇರುತ್ತಲ್ಲ ಶ್ರೀನು. ಹಾಂ ಶ್ರೀನು, ಎಕ್ಸಾಮ್ ಆದಮೇಲೆ ಆಟ ಇದ್ದೇ ಇರುತ್ತೆ. ಅದಕ್ಕಾಗಿ ಸೊ ಈಗ ನಾನು ಹೋಗಿ ಪಟ ಪಟ ಟೀ ಮಾಡ್ಕೊಂಡು ಟೀ ಕುಡಿದು ಅವ್ರಿಗೆ ಬರ್ಸ್ಬೇಕು.
ಗಾಡಿ ಬಂದು ಹಂಗೆ ಬಿಡ್ತಾ.
ಹಾಗಾಗಿ
ನನ್ನ ಗಾಡಿ ಬಂದು ಮಮ್ಮನ್ ಬಿಡ್ತಾ. ಆಯ್ತು, ನಾ ಏನ್ರಿ ಮಿಸ್ಟೇಕ್ ಮಾಡ್ಕೊತೀನಿ.
ರೇಷ್ಮಾ ಬಾ, ಕಾಫಿ ತಗೋ.
ಅದು ಹೇಳು. ಏ ಈಗನೂ ಆಯ್ತು.
ಹಾಂ,
ಈಗ ಆಯ್ತು ನೋಡ, ಅದು ಆಯ್ತು ಆಯ್ತು. ಈಗ ಅಡ್ಡ ಜಗದೀಶ ಮುಡ್ತ ಹೆಂಗ ಮಾಮ ಈಗ
ನಾನೇ ಸ್ವಲ್ಪ ಜಾಸ್ತಿ ಹಾಕೀನಿ, ನಾನೇ ಸ್ವಲ್ಪ ಜಾಸ್ತಿ ಹಾಕೀನಿ.
ಹಿಂಗ ನಿನ್ ಕಲರ್ ಲಾಸ್ಟ್ ಅದ.
ಮಮ್ಮಿ ಏನಂದು, ಬೆಲ್ಲದ ಟೀ ಮಾಡಿದ್ರೆ ಬೆಲ್ಲ ಹಾಕಿ ಕುದಿಸಿದ್ರೆ ಒಡಿತದ ಚಹಾ ಅಂದಳಿಲ್ಲ, ಒಡೆಯಂಗಿಲ್ಲ.
ಇಲ್ರಿ, ನಂದು ಮುಂದದ ಆತಲ್ಲ ಹೌದು. ಈಗ
ನಾ ಎಷ್ಟೊತ್ತನ ಕುದಿಸ್ತೀನಿ ಗೊತ್ತು.
ಹಿಂಗ ಆಯ್ತು ಆಯ್ತು.
ಹಾಂ ಹಾಂ, ಮತ್ತು ಹೊಡಿತದ ಅಂದ್ಲಲ್ಲ.
ಬೆಲ್ಲ ಕುದಿಸಿ ಆವಾಗ ಹಾಗೆ ಹಾಲು ಹಾಕಿದ್ರೆ ಹೊಡಿತಿರ್ಬೋದು, ಕುದಿಸಿ ಹಾಕ್ತಾರೆ
ಯಾಕೆ?
ನಾ ಎಲ್ಲ ಥರ ಮಾಡೀನಿ.
ನಂದೇ ಫಸ್ಟ್,
ಫಸ್ಟಿಗೆ ನೀರು ಬೆಲ್ಲ ಚಾಪತ್ತಿ ಹಾಕಿ ಕುದಿಸಿ ಆಮೇಲೆ ಹಾಲು ಭೀ ಹಾಕೀನಿ.
ನಂದೇ ಫಸ್ಟ್ ಬಂತು.
ಹಂಗೂ ಟ್ರೈ ಮಾಡೀನಿ.
ನಿಂದು ಲಾಸ್ಟ್,
ಬರೇ ಸದ್ ಹಾಲಾಗೆ ಮಾಡೀನಿ ಇದು.
ನಂದೇ ಫಸ್ಟ್,
ಬೆಲ್ಲ ಬೆಲ್ಲ
ಹಾಲಾಗ ಹಾಂ ಚಾಪತ್ತಿ ಹಾಕಿ ಬೆಲ್ಲ ಹಾಕಿ ಎಷ್ಟೊತ್ತಾನ ಕುದಿಸೀನಿ, ಅಂದ್ರೂ ಒಡೆದಿಲ್ಲ.
ನಂದೇ ಫಸ್ಟ್.
ಅದಕ್ಕೆ ನೋಡಿದೆ, ಹಂಗೆ ಮಾಡಿದ್ರೆ ಹಿಂಗೆ ಮಾಡಿದ್ರೆ ಹೆಂಗೆ ಮಾಡಿದ್ರೆ ನೋಡಮ್ಮ ಟ್ರೈ ಮಾಡಿದೆ, ಒಡೆದಿಲ್ಲ.
ಹುಟ್ಟೆ ಗಾಡಿ ಬದ ಅಟ್ಟು
ಏನು ಗೊತ್ತು ಯಾಕೆ ಹೊಡಿತು ಗೊತ್ತು? ನಾನು ಆರ್ಗಾನಿಕ್ ಬೆಲ್ಲ ಯೂಸ್ ಮಾಡ್ತೀನಿ.
ಸೈಕಲ್.
ಅದ್ರೊಳಗೆ ಏನು ಭೀ ಒಂದು ಸ್ವಲ್ಪ ಭೀ ಹೊಲಸಿರಂಗಿಲ್ಲ. ಈಗ ನಾರ್ಮಲ್ ಬೆಲ್ಲ ಹಾಕಿ ಟ್ರೈ ಮಾಡಿ ನೋಡು, ಒಡಿತದ. ಅದ್ರೊಳಗೆ ಕಸರ ಏನ್ರ ಹೊಲಸ ಬೇರೆ ಐತಂದ್ರೆ ಒಡಿತದ, ಹೌದಿಲ್ಲ? ನಾ ಹಾಗೆ ಅನ್ಕೊಂಡೆ.
ಟ್ರಕ್ ರೇಸ್ ಇಲ್ಲ,
ಈ ಆರ್ಗಾನಿಕ್ ಬೆಲ್ಲ ತೊಗೊಂಡು
ಟ್ರಕ್ ರೇಸ್ ಅದ ಭಾಳ ಖತರ್ನಾಕ್ ಇರ್ತದ.
ಒಮ್ಮೆ ಹೊಡೆಯಲ್ಲ.
ನೋಡಿಲ್ಲ.
ಟ್ರಕ್ ರೇಸ್ ಇನ್ನ ಹೊಡಿಲ್ಲ. ಅವ್ನು ಬಿತ್ತಂದ್ರೆ ಒಟ್ಟು ಹಾಗೆ ಹಾಗೆ ಕೆಲಸ ಆತ.
ಆಯ್ತು ಅಮ್ಮು. ಹಾಂ, ಪೇಟ್ ಬರ್ತಿ, ಪೇಟ್ ಬರ್ತಿ ಹೋಗಯ್ಯ.
ಅಮ್ಮ ಸ್ವಲ್ಪ ನಾ ಗೆಲ್ಲ ಸೈಕಲ್ ನೋಡ್ತೇನೆ.
ಆಟ ಆಡ್ಲಿಕ್ಕೆ ಒಂದು 5 ನಿಮಿಷ ಬಿಡಲಿಲ್ಲ ಅಂದ್ರೆ ತಲೆ ತಲೆ ಬರಾಕಾಗಿ ಬಿಡುತ್ತಕಿ. ಒಂದು ಹಾಫ್ ಆ್ಯನ್ ಅವರ್ ಆಡ್ಬೇಕು. ಹ್ಞೂ ಅಪ್ಪು, ನೀ ಆಕೆ ಬರೋಷ್ಟೊತ್ತನ ಹೋಮ್ವರ್ಕ್ ಮಾಡ. ನೀ ಆಕಿನಂಗಿಲ್ಲ, ನೀ ಗುಡ್ ಇದಿ.
ಅವನ್ನೆಲ್ಲ ನಾ ಬರ್ತೀನಿ.
ಹ್ಞೂ
ಅಪ್ಪ ಬರ್ರು.
ಅಪ್ಪ ಬರೋಷ್ಟೊತ್ತಿಗೆ ಮನ್ಯಾಗಿರ್ಬೇಕು.
ಓ,
ಹಾಂ,
ಹೀಗೆ ಬಂದಂದ್ರೆ
ನನಗೆ ಗೊತ್ತಿಲ್ಲ, ಒಟ್ಟು ಬರೋಷ್ಟೊತ್ತಿಗೆ ಎಕ್ಸಾಮ್ ಅದ ಈಗೆಲ್ಲ, ಹಂಗಾಗಿ ಆಟ ಆಡ್ಲಿಕ್ಕೆ ಬೈತಾರ.
ನಾ ಅಪ್ಪಗೆ ಹೇಳ್ತೀನಿ, ಅಪ್ಪ ಅಪ್ಪ ನಾ ಏನಾರ ರೆಡಿ ಆಗ್ತೀನಿ, ಹೋಗ್ತೀನಿ ಅಂತ ಹೇಳ್ತೀನಿ. ರನ್ನಿಂಗ್ ರೇಸ್ ನನಗಂತರ ರೈಡ್ ಹಿಡ್ದಿನ ನೀ.
ಸೀನು ಸೀನು ಏನು ಮಾಡ್ತಿ ಗೊತ್ತಿಲ್ಲ, ಹಾಫ್ ಆ್ಯನ್ ಅವರ್ ಆಟ ಆಡಿ ಬಾ, ಅಪ್ಪ ಬರೋಷ್ಟೊತ್ತಿಗೆ ಬರಬೇಕು.
ನಾ ಐದು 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 ನಿಮಿಷ ಬರ್ತೀನಿ.
ಪೊಲೀಸ್ ಹಿಂದ.
ಹ್ಞೂ ಹ್ಞೂ 5 ನಿಮಿಷ.
ಹಾಫ್ ಆನ್ ಅವರ್ ಅಂದ್ರ
ಹ್ಞೂ, 5 ನಿಮಿಷ.
ಜಾಸ್ತಿ ಮಮ್ಮಿ ಹೇಳಿದ್ದು, ನೀ ಕಡಿಮೆ ಹೇಳಕತ್ತಿ.
ಹ್ಞೂ ಹ್ಞೂ ಹ್ಞೂ
ಗೊತ್ತಿಲ್ಲ ನಂಗೆ, ಗೊತ್ತಿಲ್ಲ, ಗೊತ್ತದ ನಂಗೆಲ್ಲ ಗೊತ್ತದ. ಹಾಫ್ ಅನ್ ಅವರ್ ಅಂದ್ರೆ ಹಾಫೇ ಗೊತ್ತದ. ಮಮ್ಮಿ, ನಾ ನೀ ಕರಿತಿಲ್ಲ ನನಗೆ ಕರಿಯಕ್ಕ ಇದು ಆಗ್ತದೇನು? ಇಲ್ಲ ಏನಪ್ಪ ಅದು, ಇನ್ನು ಸುಮ್ ಸುಮ್ಮನೆ ನಂಗೆ ಟೈಮ್ ಗೊತ್ತಾಗಲಿಲ್ಲ.
ಹ್ಞೂ ಹ್ಞೂ
ಮತ್ತೆ ನೀನೇ ಕರಿಬೇಕು. ಸುಮ್ ಸುಮ್ಮನೆ ಹೊಡೋದಲ್ಲ ನೀವು ಮಮ್ಮಿ ಅಕ್ಕೆ. ಒಂದ್ ಬ್ರೆಡ್
ಸುಮ್ಮ ಸುಮ್ಮನೆ ಹೊಡೆಯೋದಲ್ಲ, ನಿಮ್ಮ ಮಮ್ಮಿ ಆಕೆ.
ಆ ವಿಡ ಮಾಡ್ಕೊಳಕ್ ಹೋಗ್ಬೇಡ, ವಿಡ ಮಾಡ್ಕೊಳಕ್ ಏನದ.
ನೀ ಮುದ್ದು ಮುದ್ದಾಗಿ ಕಾಣಿಸ್ಲತ್ತಿ, ಅದಕ್ಕೆ ಮುದ್ದು ಮುದ್ದಾಗಿ ಕಾಣಿಸ್ತಿ, ಮುದ್ದು ಮುದ್ದಾಗಿ ಮಾತಾಡ್ತಿ.
ರೆಡ್ ಕಲರ್ ಗಾಡಿ ಹೋಯ್ತು ನೋಡಿ. ರೆಡ್ ಕಲರ್ ಗಾಡಿಯಿಂದ ಅದು ಅರ್ಧ ಗಾಡಿ ಬಂದು ಗುದ್ದಾರ. ನಾ ಆರೆಂಜ್ ಹೇಳ್ತೀನಲ್ಲೇ, ರೆಡ್ ಅಂದಿನ ಸುಮ್ ಸುಮ್ಮನೆ.
ಅವ
ಆಕಿ ಏಸ್ ಅದ್ರಾಗ ಏಸ್ ಗಾಡಿ ಹೇಳಲ್ಲ, ಅಷ್ಟು ಗಾಡಿ ಬಿದ್ದಾವ.
ಹೊಡಿತೀನಿ ಮತ್ತ.
ಒಟ್ಟ ಬೇರೆ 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 ಹೇಳಕತ್ತಾಳ.
ಎಷ್ಟು
ಆಕೆ
ಅವ್ನಿಗೆ
ಗಾಡಿ ಇದ್ದಾವ ಅಷ್ಟು ಮುರಿದಾವ, ಬೇರೆ ಬೇರೆ ಗಾಡಿ ಇದ್ದತ್ತ. ಈಗ ರೆಡ್ ಕಲರ್ ಹಿಡ್ದ, ರೆಡ್ ಕಲರ್ ಗಾಡಿ ರೆಡ್ ಕಲರ್ ಹಿಡ್ದ, ಅದು
ಚೀಟಿಂಗ್.
ಅವೆಲ್ಲ ಮಾಡ್ಬೇಕೇನು?
ಫಾಸ್ಟ್ ಹೋಯ್ತು ರೆಡ್ ಕಲರ್.
ಅವೆಲ್ಲ ಹೊರಗೆ ಹಾಕೊಂಡು ಹೋಗ್ಬೇಕೇನು?
ಏ ಅಪ್ಪು, ಅಪ್ಪು, ಸಿನಿಷ ಚೀಟಿಂಗ್ ಮಾಡ್ತಾಳಿಲ್ಲ. ಹ್ಞೂ
ಇಲ್ಲ.
ರೆಡ್ ಕಲರ್ ಇಂದ ಗಾಡಿ ಬಂದು ಗುದ್ದದ. ಆಮೇಲೆ ಏನ ಅಂದಿಲ್ಲ ಹೋದ ಅಕ್ಕಿ.
ಹ್ಮ್.
ಈಗ ಬಾಯ್.
ಮಾಡ್ತತನ.
ಒಂದು ನಾಲ್ಕೈದು ಮನೆ ಅವೆಲ್ಲ ಮನೆಗೆ ಹೋಗಿ ಬರ್ತಾಳೆ ಈಗ,
ಲಾಕ್ ಮತ್ತ.
ಇನ್ನ ಆಡು ಹೋಗು.
ಎಲ್ಲ ಕಡೆ ವಿಸಿಟ್ ಕೊಟ್ಟು ಬರ್ತಾಳೆ.
ನನ್ ಸೈಕಲೇ ಇಲ್ಲ ಅನ್ಸುತ್ತೆ.
ಹ್ಮ್.
ಗೌಡ್ರು ನಡೀರಿ, ಹೋಮ್ವರ್ಕ್ ಬರೆಯತ್ರತ.
ಆಡು ಹೊರಗೆ, ಒಂದ್ ಸ್ವಲ್ಪ ಮೈಂಡ್ ರಿಲ್ಯಾಕ್ಸ್ ಆಗ್ತದ.
ಹ್ಞೂ
ಫೋನ್ ನೋಡಿದ್ರ ಉಪಯೋಗ ಇಲ್ಲ ಅದು.
ಈಗ ಹೋಮ್ವರ್ಕ್ ಅದ, ಓದೋದು, ಎಕ್ಸಾಮ್ ಅದ.
ಆಡ್ದೆ ಅಂದ್ರೆ ರಿಲ್ಯಾಕ್ಸ್ ಆಗ್ತದ.
ಅಪ್ಪು
ಆಮೇಲೆ ಇದಕ್ ನೋಡಕತ್ತ.
ನಾ ಆದ್ರೆ ಒಂದ್ ಗಾಡಿ ಹಿಡಿತೀನಿ, ಹಿಡಿತೀನಿ ನೋಡು.
ಫ್ರೆಂಡ್ಸ್, ಪನಿಷ್ಮೆಂಟ್ ಕೊಟ್ಟಿದ್ದೀನಿ. ಹಾಂ, ಪನಿಷ್ಮೆಂಟ್ ಅಂದ್ರೆ ಸ್ಕೂಲಲ್ಲಿ ಪನಿಷ್ಮೆಂಟ್ ಯಾಕೆ ಕೊಡ್ತಾರೆ ಇದು ಹೇಳು? ಒಂದು ಎಕ್ಸಸೈಸ್ ಆಗ್ತದ, ಇದು ಹೆಲ್ತಿಗೆ ತುಂಬ ಒಳ್ಳೆಯದು. ಏನು ಬಸ್ಕಿ ಹೊಡೆಯೋದು, ಬಾ ಬಸ್ಕಿ ಹೊಡೆಯೋದು ಹೆಲ್ತಿಗೆ ತುಂಬ ಒಳ್ಳೆಯದು. ಮಕ್ಕಳಿಗೆ ಟೀಚರು ಹೊಡೆಯಲ್ಲ, ಬಟ್ ಆದರೆ ಪನಿಷ್ಮೆಂಟ್ ಕೊಡ್ತಾರೆ. ಪನಿಷ್ಮೆಂಟ್ ಅದನ್ನು ಹೆಲ್ತಿಗೆ ಒಳ್ಳೇದಾಗಂತ ಪನಿಷ್ಮೆಂಟೇ ಕೊಡ್ತಾರೆ, ಆಯಿತಾ?
ಸಾಕಾಯ್ತು ಸಾಕಾಯ್ತು.
ಅದು ಗಣೇಶನ ಮುಂದೆ ಹೋಗಿ ಬಸ್ಕಿ ಹೊಡಿತೀರಿಲ್ಲ 21, ಯಾಕೆ ಹೇಳು?
ಆಗ ಒಳ್ಳೇದಾಗತ್ತೆ.
ಹಾಂ, ಅದು ಒಳ್ಳೆಯದು. ಓಕೆ, ಸುಸ್ತಾದ ಅಪ್ಪು, ಫುಲ್ ಸುಸ್ತು.
ಹುಷಾರ್ ಹುಷಾರ್.
ಒಂದು ಹಾಡಾಡು. ಹ್ಞೂ, ಓಕೆ, ಹಾಡಾಡು, ಒಂದು ಹಾಡಾಡು.
ಇದು ಕಳೀಲಿ. ಏನು ಅಮ್ಮಯ್ಯ ಅಮ್ಮಯ್ಯ ಕರೀಲಿ.
ಹ್ಞೂ ಹ್ಞೂ
ನಿನ್ನನ್ನು ಮಾತು ಬಿಡು, ನನ್ನನ್ನು ಮಾತು ಬಿಡು,
ಹ್ಞೂ ಮಾತು ಬಿಡು. ಯಾವ ಹಾಡ?
ನಾನು ನಿನ್ನ ಜೊತೆಯಲ್ಲಿ ಇರುವೆ ಏನು, ನಾನು ಎಲ್ಲಿ ನಿನ್ನ ಜೊತೆಯ ಇಳಿವೇನು.
ಹ್ಞೂ
ಆ ಆ ಆ ಆ.
ನೀ ಏನೋ ಇದು.
ಬೆಂಗಲ ಬಂಗಾರಿ ಬೆಂಗಲ ಯಾವುದು? ಇಲ್ಲಿ ಬನ್ನಿ, ನಿಮಗೆ ಒಂದು ಡ್ರಾಯಿಂಗ್ ತೋರಿಸ್ತೆ. ನೋಡ್ಬಾರಿ ನಾ ಡ್ರಾಯಿಂಗ್. ಹತ್ರ ಬನ್ನಿ. ಬಿಡು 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 ಬಿಡು. ನಿಮಗೆ ಈ ತರ ಮಾಡಕ್ ಬರ್ತಿದೆ, ಆಡಿಸ್ತೇನೆ. ಬಾಯ್.
ಫ್ರೆಂಡ್ಸ್, ಈಗ ತಾನೇ ಜಸ್ಟ್ ನಮ್ಮದು ಊಟ ಆಯಿತು. ಸೊ ಇವತ್ತು ಬೆಳಗ್ಗೆ ನಮ್ಮ ಯಜಮಾನ್ರು ಊರಿಗೆ ಹೋಗಿದ್ದರು, ಹಾಗಾಗಿ ಬರ್ತಾರಂತ ಅಂದ್ಕೊಂಡೆ, ಬಟ್ ಇವತ್ತು ಬರಲಿಲ್ಲ. ಸೊ ಹೊಲದಲ್ಲಿ ಸ್ವಲ್ಪ ಕೆಲಸ ಇದೆ, ಹಾಗೆ ಒಂದು ಫಂಕ್ಷನ್ ಇದೆ, ಅದೊಂದು ಮುಗಿಸ್ಕೊಂಡು ಬರಬೇಕಂದ್ರೆ ಸ್ವಲ್ಪ ಲೇಟ್ ಆಗುತ್ತೆ. ಹಾಗಾಗಿ ಅಲ್ಲೇ ಇದ್ದು ನಾಳೆ ಬರ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ನಮ್ಮದು ಅಡುಗೆ ಮಧ್ಯಾಹ್ನದೇ ಇತ್ತಲ್ಲ, ಹಾಗಾಗಿ ಜಾಸ್ತಿ ಏನು ಮಾಡ್ಕೊಳ್ಳಿಲ್ಲ ನಾನು. ಅಪ್ಪುಗೆ ರೈಸ್ ಬೇಕಾಗಿತ್ತು, ಹಾಗಾಗಿ ರೈಸ್ ಇಷ್ಟು ಮಾಡಿದ್ದೀನಿ. ಸೊ ಏನೇಗೆ ಜಸ್ಟ್ ಮೂರು ಮಂದಿ ಕೂತ್ಕೊಂಡು ಊಟ ಮಾಡಿದ್ವಿ. ಸೊ ಅಪ್ಪಂದು ಹೋಮ್ವರ್ಕ್ ಕೂಡ ಆಯಿತು. ಮಾಡ್ತಾ ಇದ್ದಾನೆ ನೋಡಿ, ಮನೆ ಕ್ಲೀನ್ ಮಾಡ್ತಾನಂತೆ. ಆ್ಯಕ್ಚುಲಿ ಅವನ ರೂಮ್ ಅವನೇ ಕ್ಲೀನ್ ಮಾಡ್ಕೊಳ್ಳೋದು, ಆದ್ರೂ ನೀಟಾಗೆ ಕ್ಲೀನ್ ಮಾಡ್ತಾನೆ, ಹಾಗೇನಿಲ್ಲ.
ಒಮ್ಮೆ ತೆಕ್ಕೊಡಿ.
ಬೆಳಗ್ಗೆನೂ ಕೆಲಸ, ನೈಟು ಕೆಲಸ.
ಸೊ ಇವಳ್ದು ಪ್ರೊಜೆಕ್ಟ್ ಇತ್ತು, ಇಷ್ಟೊತ್ತನ ಪ್ರೊಜೆಕ್ಟ್ ಮಾಡಿದ್ಲು. ಅದಾದಮೇಲೆ ಏ ಅಮ್ಮ, ಸುಮ್ಮನೆ ಪೇಪರ್ ಸೀಟ್ ಹಾಳು ಮಾಡೋದು, 1 ರೂಪಾಯಿಗೆ ಒಂದು ಪೇಪರ್ ಅವು, ಸುಮ್ಮನೆ ಹಾಳು ಮಾಡೋದು. ಇಡು, ಪಪ್ಪ ಬೈತಾರೆ, ಪಪ್ಪ ಬೈತಾರೆ, ಇಡು ನೀ.
ನಂಗೆ ಅನ್ನ ಎತ್ತದ್ ಕೊಡು. ನಂಗೆ ಇದು.
ಹ್ಞೂ ಬೆಡ್ರೂಮಿಂದ. ಫ್ರೆಂಡ್ಸ್, ಇಷ್ಟೊತ್ತನ ಅವ್ರದ್ದು ಹೋಮ್ವರ್ಕ್ ಕೂಡ ಕಂಪ್ಲೀಟ್ ಆಯಿತು. ಸೊ ಇವತ್ತು ಸ್ಯಾಟರ್ಡೇ ರಜೆ ಇತ್ತಲ್ಲ, ಹಾಗಾಗಿ ಸೊ ಇವತ್ತು ಬೆಳಗ್ಗೆಯಿಂದ ಅಮ್ಮು ಆಟ ಆಡೋದೇ ಆಡೋದೆ, ಮನೆಗೆ ಬಂದೇ ಇಲ್ಲ ಅವಳು. ಸೊ ಇವಾಗಲೂ ಕೂಡ ಆಟ ಆಡ್ತಾ ಇದ್ದಾಳೆ. ಬಟ್ ಇವಳು ಹೆಂಗಂತಂದರೆ ತುಂಬಾ ಆ್ಯಕ್ಟಿವ್, ತುಂಬಾ ಏನು ಹೇಳ್ತೀವಿ, ಅಷ್ಟೊಂದು ಜಾಗ್ರನು ಅಷ್ಟೇ ಇದ್ದಾಳೆ.
ಇದು ಅಲ್ಲೇ
So active. So friends, so ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ಪೇಪರ್ ಎಲ್ಲ.
ಸೊ I hope ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಇದೇ ರೀತಿಯಾದಂಥ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.